ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಅಡಗೂರು ಗ್ರಾಮದಲ್ಲಿ ವಾಲ್ಮೀಕಿ ಜಯಂತ್ಯೋತ್ಸವದ ದಿನ ಯುವಕನ ಮೇಲೆ ನಡೆದ ಹಲ್ಲೆ ಪ್ರಕರಣ ಬೆಳಕಿಗೆ ಬಂದಿದೆ. ಅಡಗೂರು ಗ್ರಾಮದ ಪ್ರಸನ್ನ ಕುಮಾರ್ ಎಂಬ ಯುವಕನ ಮೇಲೆ ಸುಮಾರು 8-9 ಜನರ ಗುಂಪೊಂದು ಹಲ್ಲೆ ನಡೆಸಿದ ಘಟನೆ ನಡೆದಿದೆ. ಪ್ರಸನ್ನ ಕುಮಾರ್ ಐಟಿಐ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ರಜೆ ಇರುವ ಕಾರಣ ತಮ್ಮ ಸ್ವಂತ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಇಬ್ಬರು ವ್ಯಕ್ತಿಗಳು ಬಂದು ಬಾ ಮಾತಾಡಬೇಕಿದೆ ಎಂದು ಕರೆದುಕೊಂಡು ಹೋಗಿ ಕೆಎಂಎಫ್ ಮಲ್ಲಸಂದ್ರ ಮುಂಭಾಗದಲ್ಲಿ ಹಲ್ಲೆ ನಡೆಸಿದ್ದಾರೆ ಎಂದು ಯುವಕ ದೂರು ನೀಡಿದ್ದಾರೆ. ಈ ಸಂಬಂಧ ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಹಲ್ಲೆಗೊಳಗಾದ ಪ್ರಸನ್ನ ಕುಮಾರ್ ಮಾಧ್ಯಮದವರೊಂದಿಗೆ ಮಾತನಾಡಿ, ನನಗೆ ತಾಯಿ ಇಲ್ಲ, ತಂದೆ ಬೇರೆ ಊರಲ್ಲಿ ಇದ್ದಾರೆ, ನನ್ನ ಅಜ್ಜಿ ನನ್ನ ಪಾಲನೆ ಮಾಡುತ್ತಿದ್ದಾರೆ. ನನ್ನ ಮೇಲೆ ನಡೆದ ಈ ಹಲ್ಲೆ ನನಗೆ ಮನಸ್ಸಿಗೆ ತುಂಬಾ ನೋವುಂಟು ಮಾಡಿದೆ. ದಯವಿಟ್ಟು ನನಗೆ ಶಿಕ್ಷಣದಲ್ಲಿ ಯಾವುದೇ ಅಡಚಣೆಯಾಗದಂತೆ ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿ ಮಾಡಿದರು.
ನಾನು ವಾಲ್ಮೀಕಿ ಮತಸ್ಥ ಹುಡುಗ. ವಾಲ್ಮೀಕಿ ಜಯಂತಿ ರಜೆ ಇರೋ ಕಾರಣ ನಾನು ತೋಟದ ಹತ್ರ ಕೆಲಸ ಮಾಡ್ತಿರುತ್ತೇನೆ. ನಾನು ಕೆಲಸ ಮಾಡ್ಬೇಕಾದ್ರೆ ಗಂಗಾಧರಯ್ಯ ಅಂತ ಒಬ್ಬರು ಬಂದು ಕರ್ಕೊಂಡೋಗಿ KMF factory ಹತ್ರ ನನ್ನ ಮೇಲೆ ಹಲ್ಲೆ ಮಾಡಿರ್ತಾರೆ.
ಯಾರು, ಎಷ್ಟು ಜನ ಬಂದಿದ್ರು ಅಲ್ಲಿ ನೀನು ಕರ್ಕೊಂಡು ಹೋಗೋಕ್ಕೆ?
ಒಂದು 7-8 ಜನ ಬಂದು ಕರ್ಕೊಂಡೋಗಿ ಹಲ್ಲೆ ಮಾಡಿರ್ತಾರೆ.
ಹ್ಞೂ. ಎಲ್ಲಿ ಹಲ್ಲೆ ಮಾಡಿರೋದು?
KMF factory ಹತ್ರ.
ಹ್ಞೂ.
ಏನು ಉದ್ದೇಶಕ್ಕೆ ಹಲ್ಲೆ ಮಾಡಿರೋದು ನಿನ್ನ ಮೇಲೆ?
ಹುಡುಗಿ ಜೊತೆ ಮಾತಾಡಿದ್ದೀನಿ ಅಂತ ಹೇಳಿ, ಹುಡುಗಿಗೆ ಬೈದೀನಿ ಅಂತ ಹೇಳಿ ಸುಳ್ಳು ಸುದ್ದಿ ಹೇಳಿ ಹೊಡೆದಿರೋದು.
ಹ್ಞೂ. ಹ್ಞೂ.
ನಾನು ಮಾತಾಡೋಕ್ಕೆ ಬಿಟ್ಟಿಲ್ಲ.
ಹ್ಞೂ. ಯಾವ ಹುಡುಗಿ, ಯಾರವರು, ಏನು?
ನನ್ನ ಸ್ಕೂಲ್ ಫ್ರೆಂಡು.
ಹ್ಞೂ.
ಮೇಲ್ಜಾತಿ ಕೀಳ್ಜಾತಿ ಹುಡುಗ ಅಂತ ಹೇಳಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಜಾತಿ ವಿಂಗಡಣೆ ಮಾಡಿದ್ದಾರೆ.
ಹ್ಞೂ.
ಇದಕ್ಕೋಸ್ಕರ ನನಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಕೇಳ್ಕೊತೀನಿ.
ನೀವೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ.
ಎಲ್ಲಿ, ಯಾವ ಸ್ಟೇಷನಲ್ಲಿ?
ತುಮಕೂರು Rural station.
Rural ಸ್ಟೇಷನಲ್ಲಿ.
ಹಾಂ,
ಹಾಂ.
ಎಷ್ಟು ಜನ ಹಲ್ಲೆ ಮಾಡಿದ್ದು, ಎಷ್ಟು ಜನ ನಿಮ್ಗೆ ಗೊತ್ತಾ? ಹೆಸ್ರೇನಾರು ಗೊತ್ತಾ?
ಮೂವರ ಹೆಸರು ಗೊತ್ತು, ಇನ್ನು ಮಿಕ್ಕವ್ರ ಹೆಸರು ಗೊತ್ತಿಲ್ಲ. ಗಂಗಾಧರಯ್ಯ, ಮಂಜಣ್ಣ, ಪುರುಷೋತ್ತಮ ಅಂತ.
ಎಲ್ಲ ಸಿಗಾಕೊಂಡಿದ್ದೀರಾ ಹೇಗೆ?
ಒಬ್ಬರು ಮಾತ್ರ ಪುರುಷೋತ್ತಮನಾರು ಸಿಗಾಕೊಂಡಿದ್ದಾರೆ, ಇನ್ನು ಇಬ್ಬರು ಸಿಕ್ಕಿಲ್ಲ. KMF factory ಹತ್ರ CC camera record ಆಗಿದೆ. ಇನ್ನು ಪೊಲೀಸ್ನವರು ಹುಡುಕ್ಸಕ್ಕೆ ಹೇಳಿದ್ದಾರೆ.
ಈ ಘಟನೆ ಕುರಿತು ಸಮಾಜ ಕಾರ್ಯಕರ್ತ ಮತ್ತು ಡಿಎಸ್ಎಸ್ ಸಂಸ್ಥೆಯ ಕೀರ್ತಿರವರು ಪ್ರತಿಕ್ರಿಯಿಸಿ, ಯುವಕನಿಗೆ ಹಿಂದೆ ಮುಂದೆ ಯಾರೂ ಸಹಾಯ ಇಲ್ಲ, ಪೊಲೀಸರ ಮೂಲಕ ನ್ಯಾಯ ದೊರಕಿಸಲು ನಾವು ಪ್ರಯತ್ನಿಸುತ್ತೇವೆ. ಸಮಾಜದ ಪ್ರತಿಯೊಬ್ಬರೂ ಇಂತಹ ಘಟನೆಗಳ ವಿರುದ್ಧ ಧ್ವನಿ ಎತ್ತಬೇಕೆಂದು ಹೇಳಿದರು.
ತುಮಕೂರು ಜಿಲ್ಲೆನಲ್ಲಿ ನಮ್ಮ ಗೃಹ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಅದರಲ್ಲೂ ಯಥೇಚ್ಛವಾಗಿ ನನ್ನ ದಲಿತ ಸಮಾಜದ ರಾಜ್ಯ ಕಂಡಂಥ ರಾಜಕಾರಣಿಗಳು ದಲಿತರ ಮೇಲೆ ಪ್ರೀತಿ ಇದೆ, ದಲಿತರನ್ನು ರಕ್ಷಣೆ ಮಾಡ್ತಾರೆ ಅಂತೇಳಿ ನಾವೆಲ್ಲರೂ ಸಹಿತ ನಂಬಿ ಅವರಿಗೆ ಮತ ಹಾಕಿ ಅಧಿಕಾರ ಕೊಟ್ಟಿದ್ದೀವಿ. ಆದರೆ ತುಮಕೂರು ಜಿಲ್ಲೆಯಲ್ಲೇ ಅತಿ ಹೆಚ್ಚು ದಲಿತರ ಮೇಲೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮೇಲೆ ಪದೇ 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 ದಿನನಿತ್ಯ ಹಲ್ಲೆಗಳು, ದೌರ್ಜನ್ಯಗಳು, ವಿದ್ಯಾರ್ಥಿಗಳ ಮೇಲೆ ಹಲ್ಲೆಗಳು, ಮಹಿಳೆಯರ ಮೇಲೆ ಹಲ್ಲೆಗಳು, ರೈತರ ಮೇಲೆ ಹಲ್ಲೆಗಳು, ಅದರಲ್ಲೂ ಎಸ್ಪೆಷಲಿ ದಲಿತ ಸಮಾಜವನ್ನು ನೋಟ್ ಮಾಡ್ಕೊಂಡು ಈ ಸಮಾಜದಲ್ಲಿ ಬಲ್ತಿರುವಂಥ ಮೇಲ್ವರ್ಗದ ಸಮಾಜಗಳು ದಿನನಿತ್ಯ ಒಂದು ಹಲ್ಲೆಯನ್ನು ಮಾಡ್ತಿರೋದು, ನೋವನ್ನು ಮಾಡ್ತಿರೋದು ಪ್ರತಿನಿತ್ಯ ನಾವೆಲ್ಲ ನೋಡ್ತಾ ಇದ್ದೀವಿ. ಆದರೆ ನಿನ್ನೆ ಮಂಗಳವಾರ ವಾಲ್ಮೀಕಿ ಜಯಂತಿ ದಿನ ನಮ್ಮ ತುಮಕೂರು ಜಿಲ್ಲೆ ಗೃಹ ಸಚಿವರ ಮನೆಯಿಂದ ಕೇವಲ 2.5 ಕಿಲೋಮೀಟರಷ್ಟು ದೂರದಲ್ಲಿ ಒಬ್ಬ ಪರಿಶಿಷ್ಟ ಪಂಗಡ ನಾಯಕ ಸಮಾಜ ವಾಲ್ಮೀಕಿ ಜನಾಂಗಕ್ಕೆ ಸೇರಿರುವಂಥ ಒಬ್ಬ ವಿದ್ಯಾರ್ಥಿ, ITI ಓದ್ತಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅಂತಕ್ಕಂಥ ವಿದ್ಯಾರ್ಥಿ, ಗುಬ್ಬಿ ತಾಲೂಕು ಕಸ್ಬಾ ಹೋಬಳಿ. ಇವನಿಗೆ ತಾಯಿ ಇಲ್ಲ, ತಂದೆ ಇದ್ದರೂ ಸಹಿತ ತಂದೆ ಎಲ್ಲೋ ಬೇರೆ ಕಡೆ ವಾಸ ಇದ್ದಾರೆ. ಹಾಗಾಗಿ ಇವನ ಒಂದು ಬದುಕು ಶೋಚನೀಯ ಸ್ಥಿತಿಯಲ್ಲಿದೆ. ಅದರಲ್ಲೂ ಸಹಿತ ಇವರ ಅಜ್ಜಿ ಇವನ್ನ ಸಾಕಿ ವಿದ್ಯಾಭ್ಯಾಸ ಕೊಡಿಸಿ ಒಂದೇನೋ ಬದುಕನ್ನು ಕಟ್ಕೊಡ್ಬೇಕು ಅಂತೇಳಿ ಪ್ರಯತ್ನದಲ್ಲಿರುತ್ತೆ. ಈ ಸಂದರ್ಭದಲ್ಲಿ ಯಾವುದೋ ಒಂದು ಹಬ್ಬತ್ತಳ್ಳಿಯ ಮೇಲ್ವರ್ಗದ ಹೆಣ್ಣುಮಗಳು ಇವನಿಗೆ ಪರಿಚಯ ಆಗಿದೆ. ಪರಿಚಯ ಆಗಿ ಮಾತಾಡಿದ್ದಾನೆ. ಅದು ಬೇರೆ ಯಾವುದೇ ಕೆಟ್ಟ ಭಾವನೆಯನ್ನು ಇಟ್ಕೊಂಡು ಇವನು ಮಾತಾಡಿಲ್ಲ. ಒಬ್ಬ ವಿದ್ಯಾರ್ಥಿಯಾಗಿ ಸ್ನೇಹಿತೆ ಅಂತೇಳಿ ಇವನು ಮಾತಾಡಿದ್ದಾನೆ. ಅದನ್ನು ಅವ್ರ ಕುಟುಂಬಸ್ಥರು ಕೆಟ್ಟದಾಗಿ ಪರಿಭಾವಿಸ್ಕೊಂಡು ಯಾರ್ದೋ ಮಾತು ಕೇಳಿ ಮೊನ್ನೆ ಮಂಗಳವಾರ ದಿನ ಇವನನ್ನು ಅಡಗೂರು ನಾಯಕರ ಹಟ್ಟಿಗೆ ಹುಡುಕೊಂಬತ್ತಾರೆ. ಆ ಹುಡುಗಿಯ ತಂದೆ ಆಗಿರ್ತಕ್ಕಂಥ ಗಂಗಾಧರಯ್ಯ, ಪುರುಷೋತ್ತಮ, ಮಂಜಣ್ಣ ಮತ್ತು ಇತರರು, ಅವರ ಹೆಸರುಗಳು ನಾವೊಂದು ಸ್ಥಳೀಯರಲ್ಲದ ಕಾರಣ ನಮಗೆ ಹೆಸರುಗಳು ಗೊತ್ತಿಲ್ಲ. ಈ ಘಟನೆಯಿಂದ ಈ ವಿದ್ಯಾರ್ಥಿ ಮಾನಸಿಕವಾಗಿ ನೊಂದಿದ್ದಾನೆ, ಗಾಬರಿಗೊಳಗಾಗಿದ್ದಾನೆ. ತೀರಾ ಬದುಕೋದು ನಾನು ಹೆಂಗೆ ಅಂತೇಳಿ ಶೋಚನೀಯ ಸ್ಥಿತಿಗೆ ಹೋಗ್ಬಿಟ್ಟಿದ್ದಾನೆ. ಅಷ್ಟು ಗಾಬರಿಗೆ ಒಳಗಾಗಿದೆ ಆ ಘಟನೆ ಅವನಿಗೆ, ಅಷ್ಟು ದಿಗ್ಭ್ರಮೆಯನ್ನು ಉಂಟು ಮಾಡಿದೆ. ಅದರಿಂದ ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟಂಥ ಗೃಹ ಇಲಾಖೆ ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿ ತನಿಖೆಯನ್ನು ಆರಂಭಿಸಿದ್ದಾರೆ. ಈ ಪ್ರಕರಣದಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲರನ್ನೂ ಸಹಿತ ಬಂಧಿಸಬೇಕು. ಈ ವಿದ್ಯಾರ್ಥಿಗೆ ಜಿಲ್ಲಾಡಳಿತ ನೈತಿಕವಾಗಿ ಬಲ ತುಂಬಬೇಕು. ಅವನಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಅವನ ಭವಿಷ್ಯಕ್ಕೆ ಇದು ಯಾವುದೇ ರೀತಿ ಸಮಸ್ಯೆ ಆಗದಂಗೆ ಅವನ ವಿದ್ಯಾಭ್ಯಾಸ ಮುಂದುವರ್ಸ್ಕೊಂಡು ಹೋಗೋಕ್ಕೆ ನಮ್ಮ ಪೊಲೀಸ್ ಇಲಾಖೆಯವರು ಮತ್ತು ಜಿಲ್ಲಾಡಳಿತ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮದು ಒಂದು ಒತ್ತಾಯ ಮಾಡ್ತಾಯಿದ್ದೀವಿ ಪತ್ರಿಕಾ ಹೇಳಿಕೆ ಮುಖಾಂತರ. ಮತ್ತು ಘಟನೆ ಏನಾಗ್ತೈತೆ ಅಂದರೆ, ಮನೆ ತಕ್ಕ ಹೋಗ್ತಾರೆ, ಮನೆ ತವ ಇವನು ಇರಲ್ಲ, ತೋಟದಲ್ಲಿ ಕಳೆ ಹೊಡಿತಾ ಇರ್ತಾನೆ. ಹಳ್ಳಿ ಮಕ್ಕಳಲ್ವ ರೈತರು, ತೋಟದ ಕಳೆ ಹೊಡಿತಿರ್ತಾನೆ. ಅಲ್ಲಿಗೆ ಹೋಗಿ ಒತ್ತಾಯಪೂರ್ವಕವಾಗಿ ಲೇ ಬಾರ ಇಲ್ಲಿ ನಿಂತವೇನೋ ನಾವು ಮಾತಾಡ್ಬೇಕಣೋ ಅಂತೇಳಿ ಇವನ್ನ ಎದುರಿಸಿ ಅಲ್ಲಿಂದ KMF ಮಲ್ಸಂದ್ರದಲ್ಲಿರ್ತಕ್ಕಂಥ ಮಿಲ್ಕ್ ಡೈರಿ ಹತ್ರ ಇವನ್ನ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಬೈಕಲ್ಲಿ ಇವನು ಇಳಿದ ತಕ್ಷಣ ಏಕಾಏಕಿ ಏನು ಈ ವಿದ್ಯಾರ್ಥಿಗೆ ಮಾತಾಡೋಕ್ಕೆ ಅವಕಾಶನೇ ಕೊಡದೆ ಒಂದು 10ರಿಂದ 15 ಜನರ ಗುಂಪು, ಮಹಿಳೆಯರನ್ನು ಒಳಗೊಂಡಂಗೆ ಗುಂಪು ಸೇರ್ಕೊಂಡು ಅವ್ರು ಆಲ್ರೆಡಿ ಮೊದಲೇ ಪ್ರೀಪ್ಲ್ಯಾನ್ ಮಾಡ್ಕೊಂಡು ಅಲ್ಲೆಲ್ಲ ಸೇರ್ಕೊಂಡು ಇವನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ. ಇವನ ಬಟ್ಟೆಯನ್ನು ಬೀದಿಯಲ್ಲಿ ಕಿತ್ತಾಕಿ ಕಾಲಲ್ಲೆಲ್ಲ ಒದ್ದು ಕುತ್ತಿಗೆ ಹಿಸ್ಕಿ ಇವನ್ನ ಸಾಯಿಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ಸ್ಥಳದಿಂದ ಸಾರ್ವಜನಿಕರ ಒಂದು ಸಹಾಯ ಪಡ್ಕೊಂಡು ತಪ್ಪಿಸ್ಕೊಂಬಂದು ಇವನು ದಲಿತ ಸಂಘರ್ಷ ಸಮಿತಿಯ ನಮ್ಮ ಎಲ್ಲ ಸ್ನೇಹಿತರನ್ನು ಭೇಟಿಯಾದಾಗ ನಾವು ಈ ಒಂದು ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಡಿಸಿ ಈಗ ಪ್ರಕರಣ ದಾಖಲಾಗಿದೆ. ಈ ಥರದ ಘಟನೆಗಳು ಖಂಡಿತವಾಗ್ಲೂ ಸಹಿತ ವಿದ್ಯಾರ್ಥಿಗಳ ಮೇಲೆ ಆಗ್ತಕ್ಕಂಥ ಹಲ್ಲೆಗಳನ್ನು ತೀರಾ ಮನಸ್ಸು ಬೇಜಾರಾಗ್ತದೆ. ಅದರಿಂದ ಮೇಲ್ವರ್ಗದ ಜನಗಳಿಂದ ಆಗ್ತಾ ಇರತಕ್ಕಂಥ ದಬ್ಬಾಳಿಕೆಯನ್ನು ದಯವಿಟ್ಟು ಜಿಲ್ಲಾಡಳಿತ ಕೂಡಲೇ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರನ್ನ ಬಂಧಿಸಿ ಈ ವಿದ್ಯಾರ್ಥಿಗೆ ನ್ಯಾಯ ಒದಗಿಸ್ಕೊಬೇಕು ಅಂತೇಳಿ ನಾವೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.
ಏನು ಸರ್ ನಿಮ್ಮ ಹೆಸರು?
ಕೀರ್ತಿರಾಜ್ ಅಂತೇಳಿ, ನಾವೊಬ್ಬರು ಸಾಮಾಜಿಕ ಹೋರಾಟಗಾರರು, ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತ.